ಆ ಎಲ್ಲ ರಾಜಕೀಯ ಮನೆತನಗಳ ಕಾಲಘಟ್ಟದಲ್ಲಿ ಹಾಕ್ಸಿರ್ತಕ್ಕಂಥ ಎಲ್ಲಾ ಶಾಸನಗಳು ನಮಗೆ ಶ್ರವಣಬೆಳಗೊಳದಲ್ಲಿ ಸಿಗೋದ್ರಿಂದ ಲಿಪಿಯ ಒಂದು ಅಧ್ಯಯನಕ್ಕೆ ಬಹಳ ಉತ್ತಮವಾದಂಥ ಒಂದು ಕ್ಷೇತ್ರ ಯಾವುದಪ್ಪ ಅಂದ್ರೆ ಶ್ರವಣಬೆಳಗೊಳ. ಯಾರು ನೋಡಿಲ್ಲ ಅಂದ್ರೆ ಆದಷ್ಟು ಬೇಗ ನಿಮ್ಮ ಶ್ರವಣಬೆಳಗೊಳವನ್ನು ನೋಡ್ಕೊಂಬಿಡಿ. ಯಾಕೆಂದ್ರೆ ಕವಿರತ್ನ ಅಂದ್ರೆ ನಮ್ಮ ರನ್ನ ಕವಿಯ ಸ್ವಹಸ್ತಾಕ್ಷರ ಇರ್ತಕ್ಕಂಥದ್ದು ಈ ಒಂದು ಶ್ರವಣಬೆಳಗೊಳದಲ್ಲಿ. ಹಾಗೆ ನೋಡ್ತಾ ಹೋದ್ರೆ ಮತ್ತೊಂದು ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಷಯದ ಕಡೆ ನಾನು ಬರ್ತಕ್ಕಂಥದ್ದು ಹಲ್ಮಿಡಿ ಶಾಸನ. ಈ ಹಲ್ಮಿಡಿ ಶಾಸನದ ಕಾಲ 450 ಕ್ರಿಸ್ತ ಶಕ 4 ಸಾಲುಗಳಿದೆ. 25 ಕನ್ನಡ ಪದಗಳು ಬಳಕೆಯಾಗಿರುವಂಥದ್ದು ಈ ಒಂದು ಶಾಸನದಲ್ಲಿ. ಜೊತೆಗೆ ಇದರ ಭಾಷೆ ಕನ್ನಡ ಮತ್ತು ಕನ್ನಡದಲ್ಲಿ ಇರ್ತಕ್ಕಂಥ ಪೂರ್ವದ ಹಳಗನ್ನಡ ಏನಿದೆ, ಪೂರ್ವದ ಹಳಗನ್ನಡ ಮತ್ತು ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಗಿರ್ತಕ್ಕಂಥ ಒಂದು ಶಾಸನ ಇದು. ಕದಂಬರ ಕಾಕುತ್ಸವರ್ಮ, ನಾವೆಲ್ಲ ಕಾಕುತ್ಸವರ್ಮ ಅಂದ್ಬಿಟ್ಟು ಅದು ಆಕ್ಚುಲಿ ಕಾಕುತ್ಸ ಬರಬೇಕದು. ಕಾಕುತ್ಸವರ್ಮನ ಕಾಲದಲ್ಲಿ ಹಾಕ್ಸಿರ್ತಕ್ಕಂಥ ಒಂದು ಶಾಸನ. ಈ ಒಂದು ಶಾಸನದಲ್ಲಿ ಕೆ ಕೆ ಪಲ್ಲವರ ವಿರುದ್ಧವಾಗಿ ಜಯಶೀಲನಾಗಿ ಬಂದಂತಹ ವಿಜಯರಸನಿಗೆ ಪಲ್ಮಿಡಿ ಮತ್ತೆ ಮುಳುವಳ್ಳಿ ಅನ್ನೋ ಎರಡು ಗ್ರಾಮಗಳನ್ನ ಬಾಳಗಳಚಾಗಿ ಕೊಡ್ತಕ್ಕಂತಹ ಒಂದು ವಿಚಾರವನ್ನು ಒಳಗೊಂಡಿದೆ. ಜೊತೆಗೆ ಈ ಶಾಸನದಲ್ಲಿ ಮತ್ತೊಂದು ಅಂಶ ಏನಪ್ಪ ಗಮನಿಸ್ಕೋಬಹುದು ಅಂದ್ರೆ, ಇಲ್ಲಿ ರಾಜಕೀಯ ಮನೆತನಗಳು. ನಾವೆಲ್ಲ ಏನ್ ಮಾಡ್ತೀವಿ, ಶಾಸನ ನೋಡ್ತೀವಿ, ಯಾವ್ಯಾವ ಮನೆತನ ಇದೆ ಅಂತ. ಆದ್ರೆ ಈ ಒಂದು ಶಾಸನದಲ್ಲಿ ಬಾಣರು ಬರ್ತಾರೆ, ಕಳಬ್ರರು ಬರ್ತಾರೆ, ಪಲ್ಲವರು, ಜೊತೆಗೆ ಕದಂಬರು. ಇದು ಇರ್ತಕ್ಕಂಥದ್ದು 4-5ನೇ ಶತಮಾನದ ಮಧ್ಯಭಾಗ, 450ರ ಕಾಲಘಟ್ಟ. ಆ ನಂತರದಲ್ಲಿ ಬೇರೆ ಬೇರೆ ಯುದ್ಧಗಳಲ್ಲಿಯೂ ಸಹ ಬೇರೆ ಬೇರೆ ಎಲ್ಲ ರಾಜಕೀಯ ಮನೆತನಗಳು, ಐದಾರು ರಾಜಕೀಯ ಮನೆತನಗಳು ಸೇರ್ಕೊಂಡು ಯುದ್ಧವನ್ನು ಮಾಡಿರ್ತಕ್ಕಂಥದ್ದು ಉಂಟು. ಆ ರೀತಿಯಾಗಿರ್ತಕ್ಕಂತಹ ಕಳಬ್ರರ ಬಗ್ಗೆ ಹೆಚ್ಚಿನ ರೀತಿಯಾದಂಥ ಅಧ್ಯಯನ ಇಲ್ಲಿವರೆಗೂ ಆಗಿಲ್ಲ, ಹೆಚ್ಚಿನ ರೀತಿಯ ಅಧ್ಯಯನ ಆಗೇ ಇಲ್ಲ ಕಳಬ್ರರ ಬಗ್ಗೆ, ಹುಡುಕಕ್ಕೆ ಹೋಗಿಲ್ಲ ನಾವು. ಆದ್ರೆ ಶ್ರವಣಬೆಳಗೊಳದಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಒಂದೆರಡು ಶಾಸನಗಳು ಸಿಗ್ತವೆ ಕಳಬ್ರರ ಬಗ್ಗೆ. ಸೊ ಅದರಿಂದ ಇದು ಬಹಳ ಪ್ರಮುಖವಾದಂಥ ರಾಜಕೀಯ ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಚಾರವನ್ನು ನಾವಿಲ್ಲಿ ಗಮನಿಸ್ಕೊಳ್ಬೋದಾದಂಥ ಒಂದು ವಿಷಯ. ಹಾಗೇನೆ ಕ್ರಿಸ್ತಶಕ 4ನೇ ಶತಮಾನ ಅಂದ್ರೆ 400 ಕಾಲಘಟ್ಟದಲ್ಲಿ ಈ ಮುಂದಕ್ಕೆ ಹೋಗಿ ಸರ್, ಇದು ಹಲ್ಮಿಡಿ ಶಾಸನ ಲೈನ್ ಡ್ರೈವ್ ಇದು. ಯಾಕೆಂದ್ರೆ ಶಾಸನ ಕಾಣಿಸಲ್ಲ ಅಂತಂದ್ಬಿಟ್ಟು ಇದನ್ನ ಡಾಕ್ಟರ್ MG Manjunath Mysuru ವಿಶ್ವವಿದ್ಯಾಲಯದಲ್ಲಿ, ಈಗ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿಯಲ್ಲಿ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಅಲ್ಲಿ ಇರ್ತಕ್ಕಂತಹ ಡಾಕ್ಟರ್ MG Manjunath ಮಾಡಿರ್ತಕ್ಕಂಥದ್ದು ನಮ್ಮ ಗುರುಗಳು. ಸೊ ಪ್ರತಿಯೊಂದು ಸಾಲುಗಳನ್ನು ನೀವು ಓದ್ಕೋಬಹುದು. ಈ ಕಡೆ ಕನ್ನಡ ಟ್ರಾನ್ಸ್ಲೇಷನ್ ಇರ್ತಕ್ಕಂಥದ್ದು, ಅದು ಕದಂಬರ ಕಾಲದ ಲಿಪಿ. ಇದು ಮೂಲ ಇದಕ್ಕೆ ಸಂಬಂಧಪಟ್ಟಿದ್ದು. ಇದು ಹಲ್ಮಿಡಿ ಶಾಸನಕ್ಕಿಂತಲೂ ಪ್ರಾಚೀನವಾದಂತಹ ಒಂದು ಶಾಸನ ಅಂತ ಹೇಳಿ ಡಾಕ್ಟರ್ MG Manjunath ಅವರು ಇತ್ತೀಚೆಗೆ ಒಂದು 10 ವರ್ಷಗಳಿಂದಲೂ ಬಹಳ ಚರ್ಚೆ ನಡೀತಾ ಇರ್ತಕ್ಕಂಥ ಒಂದು ಶಾಸನ. ಇದು ಪ್ರಾಕೃತ ಮತ್ತೆ ಕನ್ನಡ ಭಾಷೆಯಲ್ಲಿ ಇರ್ತಕ್ಕಂಥ ಒಂದು ಶಾಸನ. ಇದು ಶ್ರವಣಬೆಳಗೊಳದಲ್ಲೇ ಇದೆ. ಇದನ್ನ ಗುಣಭೂಷಿತ ನಿಷಧಿ ಶಾಸನ. ಇದರಲ್ಲಿ ಕನ್ನಡ ಪದಗಳು 8 ಕನ್ನಡ ಪದಗಳು ಬಳಕೆಯಾಗಿದೆ ಅಂತ ಹೇಳ್ತಕ್ಕಂಥದ್ದು. ಆದ್ರಿಂದ ಈ ರೀತಿಯಲ್ಲಿ ಹಲ್ಮಿಡಿ ಶಾಸನಕ್ಕಿಂತನೂ ಪ್ರಾಚೀನವಾದಂತಹ ಒಂದು ಶಾಸನ ಇದೆ ಅಂದ್ರೆ ಇನ್ನು ಹುಡುಕ್ಬೋದು. ಹುಡುಕಿದ್ರೆ ಇದಕ್ಕಿಂತನೂ ಪ್ರಾಚೀನವಾದಂತಹ ಶಾಸನ ನಮಗೆ ಸಿಗ್ಬೋದಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ನಾವೆಲ್ಲ ಇವಾಗ ಏನ್ ಮಾಡ್ತಿದೀವಿ, ಕ್ಷೇತ್ರ ಕಾರ್ಯ ಮಾಡ್ತಕ್ಕಂಥ ಶಾಸನ ತಜ್ಞರಾಗಿರ್ಬೋದು, ಯುವ ಶಾಸನ ತಜ್ಞರು ಅಥವಾ ಉತ್ಸಾಹಿ ಸಂಶೋಧಕರು ಏನ್ ಮಾಡ್ತಾ ಇದ್ದಾರೆ, ಹೊಸ ಹೊಸ ಶಾಸನಗಳನ್ನು ಹುಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ BL Rice, Tweed, Mackenzie, ಕರ್ನಾಟಕದ ಬಹಳ ಪ್ರಮುಖವಾಗಿರ್ತಕ್ಕಂಥ ದೇವಚಂದ್ರ, ಕಾವಲಿ ಬೋರಯ್ಯ ಇವರೆಲ್ಲರೂ ಸಹ, ಮತ್ತೆ ನಾ ನರಸಿಂಹಾಚಾರ್ಯ ಇರ್ಬೋದು, ಇವರೆಲ್ಲರೂ ಸಹ 30,000ಕ್ಕೂ ಹೆಚ್ಚಿನ ಶಾಸನಗಳನ್ನ ಪ್ರಕಟ ಮಾಡಿದ್ದಾರೆ. ಆ ಶಾಸನಗಳನ್ನ ನಾವು ಸರಿಯಾದಂತ ರೀತಿಯಲ್ಲಿ ಕೂತು ಓದಿ ಸೂಕ್ಷ್ಮವಾದಂತ ರೀತಿಯಲ್ಲಿ ಅಧ್ಯಯನ ಮಾಡಿದ್ರೆ ಆ ಶಾಸನದಲ್ಲಿ ಹೇಳಿರ್ತಕ್ಕಂಥ ಎಷ್ಟೋ ಹೊಸ ವಿಷಯಗಳು ನಮ್ಗೆ ಹೊರಬರ್ತಕ್ಕಂಥದ್ದು. ಆದ್ರಿಂದ ಹೊಸ ಶಾಸನಗಳು ಸಿಗ್ತಾ ಇರ್ಬೋದು, ಆದ್ರೆ ಹಳೆ ಶಾಸನಗಳನ್ನ ನಾವು ಪ್ರಕಟಿತವಾಗಿರುವಂತಹ ಎಷ್ಟೋ ಶಾಸನಗಳನ್ನ ನಾವು ಸೂಕ್ಷ್ಮವಾದ ಅಧ್ಯಯನವನ್ನ ಮಾಡಿದ್ರೆ ಹೆಚ್ಚಿನ ರೀತಿಯಾದಂತ ಹೊಸ ಇತಿಹಾಸವನ್ನೇ ನಾವು ಕಟ್ಬೋದು. ಯಾಕೆಂದ್ರೆ ನಮ್ಮ ಕರ್ನಾಟಕದ ಇತಿಹಾಸ ವಿಷಯಗಳು ನಾನು ಈಗ ಮಾತಾಡ್ತಾ ಹೋಗ್ತೀನಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ರೀತಿಯಾದಂತಹ ತಪ್ಪು ಇತಿಹಾಸವನ್ನ ನಾವು ರಚನೆ ಮಾಡ್ಕೊಂಡಿದ್ದೀವಿ ಅನ್ನೋದನ್ನ. ಅದರಿಂದ ಗುಣಭೂಷಿತ ನಿಷಧಿ ಶಾಸನ ನಾವು ಹಲ್ಮಿಡಿ ಶಾಸನಕ್ಕಿಂತಲೂ ಸಹ ಪ್ರಾಚೀನವಾದಂತಹ ಒಂದು ಶಾಸನ ಅಂತ ಅಂದ್ಬಿಟ್ಟು ನಾವು ಗುರುತಿಸ್ತಕ್ಕಂಥದ್ದು. ಹಾಗೇನೆ ಇದಾದ ನಂತರದಲ್ಲಿ ಕಾಮಟಕಲ್ಲು ಶಾಸನ ನಮ್ಮ ಬಹಳ ಪ್ರಮುಖವಾಗಿರ್ತಕ್ಕಂತಹ ಗುಣಮಧುರನ ಶೌರ್ಯ ಪರಾಕ್ರಮತೆಯನ್ನು ತಿಳಿಸ್ತಕ್ಕಂಥದ್ದು ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಿಕ್ಕಿರ್ತಕ್ಕಂಥ ಇದು ಕನ್ನಡ ಮೊಟ್ಟ ಮೊದಲ ಪದ್ಯ ಶಾಸನ ಅಂತ ಹೇಳ್ಬಿಟ್ಟು ಇದನ್ನ ಕರೀತಕ್ಕಂಥದ್ದು. ಆ ನಂತರದಲ್ಲಿ ಶ್ರವಣಬೆಳಗೊಳದಲ್ಲೇ ಇರ್ತಕ್ಕಂಥ ಕ್ರಿಸ್ತಶಕ 7ನೇ ಶತಮಾನ 700ಕ್ಕೆ ಸೇರಿರ್ತಕ್ಕಂತಹ ಒಂದು ಬಹಳ ಪ್ರಮುಖವಾದ ಶ್ರವಣಬೆಳಗೊಳ ಶಾಸನ ಅಂತಲೇ ಕರೀತಕ್ಕಂತಹ ಸುರಚಾಪಂಬೋಲ ವಿದ್ಯುಲ್ಲತೆಗಳ ತೊರೆವು ಮಂಜು ಓಲ್ ತೋರಿ ಬೇಗಂ ಪಿರುಗು ರೂಪ ಲೀಲಾದನ ಮಹಾರಾಶಿಗಳಿಂದವಾಗಿ ನಂದಿಸೇನ ಪರವರೇನು ದೇವಲೋಕಕ್ಕೆ ಸಂದ. ನಂದಿಸೇನ ಪ್ರವರ ಮುನಿ ಸಲ್ಲೇಖನ ತಗೊಂಡು, ಯಾಕೆಂದ್ರೆ ಜೈನ ಧರ್ಮದಲ್ಲಿ ಒಂದ್ ಬಿಳಿ ಕೂದಲು ಬಂದ್ಬಿಟ್ರೆ ಅವ್ರಿಗೆ ಒಂದ್ ರೀತಿ ನಶ್ ಬರುತ್ತೆ, ಜೀವನ ಇಷ್ಟೇ ಮುಗಿದೋಯ್ತು ಇನ್ನೇನಿಲ್ಲ ಅಂದ್ಬಿಟ್ಟು ಸಲ್ಲೇಖನ ವ್ರತ ತಗೊಂಡು ಅವ್ರು ಏನ್ ಮಾಡ್ತಾರೆ, ಜೀವನ ಮರಣವನ್ನ ಪಡ್ಕೊಳ್ತಕ್ಕಂಥದ್ದು. ನಾವ್ ಇವಾಗೆಲ್ಲ ಬಿಳಿ ಕೂದಲು ಬಂದ್ರು ಪೇಂಟ್ ಹೊಡ್ಕೊಂಡ್ಬಿಡ್ತೀವಿ, ಅಚ್ಚುಕಟ್ಟಾಗಿ ಎರಡೈ ತಗೊಂಡು ನಾವು ಬೆಳ್ಳಗೆ ಕಾಣಿಸ್ಬಾರ್ದು. ಈಗೆಲ್ಲ ಹುಟ್ಟಿದ ಮಕ್ಕಳಿಗೆ ಬಿಳಿ ಕೂದಲು ಕಾಣಿಸ್ತಾ ಇರ್ತದೆ. ಅದನ್ನ ನಾವು ಗಮನಿಸ್ಕೊಂಡ್ರೆ ಅವರು ಸಣ್ಣ ಮಗುವಿನಲ್ಲೇ ಹುಟ್ಟಿದ ತಕ್ಷಣ ನಾವು ಸಲ್ಲೇಖನ ವ್ರತ ತಗೋಬೇಕಾಗುತ್ತೆ.
ಆ ಥರದ್ದು ಒಂದು ಅಂಶವನ್ನು ಆಧುನಿಕ ಕಾಲದಲ್ಲಿ ನಾವು ನೋಡ್ತಕ್ಕಂಥದ್ದು. ಆದ್ರೆ ಆ ನಂದಿಸೇನ ಪ್ರವರ ಮುನಿ ಇದು ಕನ್ನಡಕ್ಕೆ ಸಿಕ್ಕಿರ್ತಕ್ಕಂಥ 7ನೇ ಶತಮಾನದ ಒಂದು ಪದ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಶಾಸನವನ್ನ ನಾವಿಲ್ಲಿ ನೋಡ್ತಾ ಹೋಗ್ಬೋದು.
ಗೆದ್ದು
ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಗೆ ಕವಿರಾಜ ಮಾರ್ಗ ದೊರೆಯೋದಕ್ಕಿಂತ ಮುಂಚೆ ಇದೊಂದು ಅಲಂಕಾರಿಕ ಕೃತಿ.
ಸರ್, ಹಿಂದಗಡೆ ಹೋದ ಅಲ್ಲಿ ಹೋಗಿ ಮತ್ತೆ.
ಈ ಕವಿರಾಜ ಮಾರ್ಗ ದೊರೆಯೋದಕ್ಕಿಂತ ಮೊದಲು ನಮಗೆ ಸಾಹಿತ್ಯದ, ಕನ್ನಡ ಸಾಹಿತ್ಯದ ಒಂದು ಮೂಲ ಬೇರುಗಳನ್ನ ನಾವು ಶಾಸನಗಳಲ್ಲಿ ನೋಡೋದು. ಛಂದಸ್ಸನ್ನ ತಗೊಳ್ಬೋದು, ಕಾವ್ಯಮೀಮಾಂಸೆ ತಗೋಬಹುದು, ಇವೆಲ್ಲವೂ ಸಹ ನಮ್ಗೆ ಸಿಗ್ತಕ್ಕಂಥದ್ದು ಶಾಸನಗಳು. ಯಾಕೆಂದ್ರೆ ಕವಿರಾಜ ಮಾರ್ಗ ಕ್ರಿಸ್ತ ಶಕ ಸುಮಾರು 850 ಶ್ರೀ ವಿಜಯನಿಂದ ರಚಿತವಾಗಿರ್ತಕ್ಕಂಥ ಒಂದು ಅಲಂಕಾರಿಕ ಕೃತಿಯ ದೊರೆಯೋದಕ್ಕಿಂತ ಮುಂಚಿತವಾಗಿ ನಮಗೆ ಯಾವುದೇ ಕೃತಿಗಳು ಸಿಗದೇ ಇರೋದ್ರಿಂದ ನಾವು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಹೇಳ್ಬಿಟ್ಟು ಶಾಸನಗಳನ್ನ ಕರೀತಕ್ಕಂಥದ್ದು ಅಂದ್ಬಿಟ್ಟು ಡಾಕ್ಟರ್ ಎಂ ಚಿದಾನಂದ ಮೂರ್ತಿ ಅವರು ಅಭಿಪ್ರಾಯ ಪಡ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾವು ಹಲವಾರು ಶಾಸನಗಳನ್ನ ನಾವು ನೋಡ್ಬೋದು. ಕಪ್ಪೆ ಅರಭಟ್ಟನ ಶಾಸನ. ಕಪ್ಪೆ ಅರಭಟ್ಟನ್ ಶಿಷ್ಟ ಜನಪ್ರಿಯನ್ ಕವಿಜನ ವರ್ಜಿತನ್ ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯನ್ ಬಾಧಿಪ ಕಲಿಯ ಕಲಿಯುಗ ವೃತ್ತನ್ ಮಾಧವನೀತನ್ ಪೆರನಲ್ಲ. ವಿಷ್ಣು ಬೇರೆ ಅಲ್ಲ, ಕಪ್ಪೆ ಅರಭಟ್ಟ ಬೇರೆ ಅಲ್ಲ, ಇಬ್ಬರು ಸಹ ಪರಾಕ್ರಮಶೀಲರೇ. ಇಲ್ಲಿ ವಿಷ್ಣು ಹೋಲಿಕೆಯನ್ನು ಮಾಡ್ತಾ ಇರ್ತಕ್ಕಂಥ ಒಂದು ಪದ್ಯ. ಒಳ್ಳೆಯವ್ರಿಗೆ ಒಳ್ಳೆಯನಾಗಿದ್ದ, ದುಷ್ಟರಿಗೆ ದುಷ್ಟನಾಗಿದ್ದ, ಯಾರು ಬೇಡಿ ಬರ್ತಾ ಇದ್ರು ಅವರಿಗೆ ಸದಾಕಾಲ ಅವರಿಗೆ ಒಳ್ಳೆಯದನ್ನೇ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿ. ಒಂದು ಸೂಕ್ಷ್ಮವಾಗಿ ನಾವು ಗಮನಿಸಿದ್ರೆ ಕೊನೆಯ ಸಾಲುಗಳನ್ನ ನೋಡಿದಾಗ ಪಲ್ಲವರ ನರಸಿಂಹವರ್ಮ ಬಾದಾಮಿ ಮೇಲೆ ದಾಳಿ ಮಾಡ್ತಾನೆ. ಆ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಪುಲಿಕೇಶಿಯನ್ನ ಸೋಲಿಸಿ ಕ್ರಿಸ್ತ ಶಕ 642 ಸೋಲಿಸಿ ಇಡೀ ಬಾದಾಮಿಯನ್ನು ಸುಟ್ಟಾಕ್ತಾನೆ. ಆದ್ರೆ ನಂತರ ಬಂದಂತ ಬಾದಾಮಿ ವಿಕ್ರಮಾದಿತ್ಯ ಕಂಚಿಗೆ ಹೋಗಿ ಕಂಚಿಯನ್ನು ವಶಪಡಿಸ್ಕೊತಾನೆ ಪಲ್ಲವರಿಂದ. ವಶಪಡಿಸ್ಕೊಂಡು ಅಲ್ಲಿ ದೇವಾಲಯಗಳನ್ನ ನಾಶ ಮಾಡದೆ ಒಂದಷ್ಟು ದಾನ ಧರ್ಮಗಳನ್ನ ದಾನವನ್ನ ಕೊಡ್ತಕ್ಕಂಥದ್ದು. ಅಂದ್ರೆ ಕನ್ನಡಿಗರ ಒಂದು ಔದಾರ್ಯತೆ ಎಷ್ಟಿದೆ. ನಾವು ಹೋದಂತ ಪ್ರದೇಶಗಳನ್ನ, ಗೆದ್ದಂತ ಪ್ರದೇಶವನ್ನ ಹಾಳು ಮಾಡ್ತಕ್ಕಂಥವರಲ್ಲ, ಆ ಪ್ರದೇಶವನ್ನ ಅಭಿವೃದ್ಧಿ ಮಾಡೋದಕ್ಕೋಸ್ಕರವಾಗಿ ಯಥೇಚ್ಛವಾದಂಥ ದಾನವನ್ನ ಕೊಡ್ತಕ್ಕಂಥ ಔದಾರ್ಯತೆಯನ್ನ ಇರ್ತಕ್ಕಂಥ ಒಂದು ಕನ್ನಡಿಗರು ನಾವು ಅನ್ನೋ ಒಂದು ಮನಸ್ಥಿತಿಯನ್ನ ನಾವು ನೋಡ್ತಕ್ಕಂಥದ್ದು. ಅಂದ್ರೆ ಇಮ್ಮಡಿ ಪುಲಿಕೇಶಿ ಪರಾಕ್ರಮತೆಯನ್ನು ಮೆರೆದಿದ್ರು ಸಹ ಸೋಲಾಗತ್ತ ಅವನಿಗೆ.
ಮುಂದಕ್ಕೆ ಝೂಮ್ ಮಾಡಲ ಚೆನ್ನಾಗಿರುತ್ತೆ.
ಇಲ್ಲಿವರೆಗೂ ಸಹ ಇಮ್ಮಡಿ ಪುಲಿಕೇಶಿ ಹೇಗೆ ಸೋಲನ್ನ ಅಪ್ಪದ ಮತ್ತೆ ಹೇಗೆ ಅವನ ಅವಸಾನ ಆಯ್ತು ಅನ್ನೋದ್ರ ಬಗ್ಗೆ ಯಾರೂ ಸಹ ಹೆಚ್ಚಿನ ರೀತಿಯಾದಂಥ ಅಧ್ಯಯನವನ್ನು ಮಾಡೇ ಇಲ್ಲ.
ಒಂಚೂರು ಲೋಗೋ ತಗೋಕ ಸಾಕು.
ಫಾರಿನರ್ಸ್ ರಿಪೋರ್ಟ್ಸ್ ಇದೆ, ಸಾಹಿತ್ಯ ಕೃತಿಗಳು ಸಿಗುತ್ತೆ. ಇದೊಂದೇ ಶಾಸನ ಇಟ್ಕೊಂಡು ಬೇಕಾದ್ರೆ ಹೆಚ್ಚಿನ ರೀತಿಯಾದಂಥ ಅಧ್ಯಯನವನ್ನು ಸೂಕ್ಷ್ಮವಾಗಿ ಮಾಡ್ತಾ ಹೋದ್ರೆ ಹೆಚ್ಚಿನ ರೀತಿಯಾದಂಥ ವಿಷಯಗಳು ನಮ್ಗೆ ಖಂಡಿತ ಸಿಗ್ತಕ್ಕಂಥದ್ದು. ಬಾದಾಮಿ ಆಗಿರ್ಬೋದು, ಐಹೊಳೆ ಆಗಿರ್ಬೋದು, ಪಟ್ಟದಕಲ್ಲು ಇರ್ಬೋದು, ಬನಶಂಕರಿ ಇರ್ಬೋದು, ಈ ಕಡೆ ಎಲ್ಲ ಗಣ್ಯ ಫೀಲ್ಡ್ ವರ್ಕ್ಗಳು ಮಾಡಿದ್ರೆ ನಮಗೆ ಖಂಡಿತ ಏನಾದ್ರು ಒಂದಷ್ಟು ಇನ್ಫಾರ್ಮೇಶನ್ ಸಿಗ್ತಕ್ಕಂಥದ್ದು ನಾವು ಹೇಳ್ಬೋದು. ಅದನ್ನು ದೊಡ್ಡದೇನಲ್ಲ, ಸಿಗುತ್ತೆ. ಆದರೆ ನಾವು ಸೂಕ್ಷ್ಮವಾದಂಥ ಅಧ್ಯಯನವನ್ನ ಮಾಡಬೇಕಾಗಿರ್ತಕ್ಕಂಥ ಒಂದು ಅಂಶ. ಈಗ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ, ನಮ್ಮ ಕನ್ನಡದ ಆದಿಕವಿ ಪಂಪ, ಹೌದಲ್ವೇ? ಪಂಪನ ಕೃತಿಗಳು ಎರಡು, ಒಂದು ಆದಿಪುರಾಣ, ವಿಕ್ರಮಾರ್ಜುನ ವಿಜಯ. ಪಂಪನನ್ನ ನಾವು ಆದಿಕವಿ ಅಂತ ಕರಿತೇವೆ, ಹೌದು. ಆದ್ರೆ ಪಂಪನ ಊರು ಯಾವುದು? ನಾವು ಕವಿರಾಜ ಮಾರ್ಗವನ್ನ ಅಧ್ಯಯನ ಮಾಡಿದ್ರೆ ಪಂಪನ ಪೂರ್ವಿಕರ ಬಗ್ಗೆ ಹೇಳ್ತಾರೆ. ಏನು ಪಂಪನ ಪೂರ್ವಿಕರು? ಅಭಿಮಾನಚಂದ್ರರು, ಅಭಿರಾಮ ದೇವರಾಯ ಪಂಪನ ತಂದೆ, ವೆಂಗಿಪಳು ಅನ್ನೋದು ಪಂಪನ ಊರು ಅಂತಂದ್ಬಿಟ್ಟು ಕವಿರಾಜ ಸಾರಿ ಪಂಪ ಭಾರತದಲ್ಲೇ ಅಥವಾ ವಿಕ್ರಮಾರ್ಜುನ ವಿಜಯದಲ್ಲೇ ಇರ್ತಕ್ಕಂಥದ್ದು. ಇದಾದ ನಂತರ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಅಭಿರಾಮ ದೇವರಾಯ ಅಥವಾ ನಮ್ಮ ಪಂಪನ ಊರಾಗಿರ್ತಕ್ಕಂಥ ವೆಂಗಿಪಳು ಅಂತ ನಮ್ಮ ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯದಲ್ಲಿ ಇರ್ತಕ್ಕಂಥದ್ದು. 10ನೇ ಶತಮಾನದಲ್ಲಿ ಪಂಪನ ಮೇಲೆ ಹೆಚ್ಚಿನ ಬೆಳಕನ್ನು ಬೀರ್ತಕ್ಕಂಥ ಒಂದು ಶಾಸನ ಸಿಗುತ್ತೆ. ಆಂಧ್ರ ಪ್ರದೇಶದ ಒಂದು ಜಿಲ್ಲೆಗೆ ಇರ್ತಕ್ಕಂಥ ಗಂಗಾಧರಂ ಅನ್ನೋ ಒಂದು ಸ್ಥಳದಲ್ಲಿ, ಕುರ್ಕ್ಯಾಲ ಅಂತ ಒಂದು ಸ್ಥಳದಲ್ಲಿ ಬೊಮ್ಮಲಮ್ಮನ ಗುಡ್ಡ, ತೆಲುಗಲ್ಲಿ ಬೊಮ್ಮಲು ಅಂದ್ರೆ ಗೊಂಬೆ ಅನ್ನೋ ಅರ್ಥ ಕನ್ನಡದಲ್ಲಿ. ಆ ಬೊಮ್ಮಲಮ್ಮನ ಗುಡ್ಡದಲ್ಲಿ ಒಂದು ಶಾಸನ ಸಿಗುತ್ತೆ 1967ರಲ್ಲಿ. ಎನ್ ವೆಂಕಟರಮಣಯ್ಯ ಅನ್ನೋರು ತೆಲುಗು ನಾಡಿನ ಅಂದ್ರೆ ಆಂಧ್ರ ಪ್ರದೇಶದ ದೊಡ್ಡ ವಿದ್ವಾಂಸರು, ವಿಜಯನಗರದ ಮೇಲೆ ಅದ್ಭುತವಾದಂಥ ಕೆಲಸ ಮಾಡಿರ್ತಕ್ಕಂಥ ವಿದ್ವಾಂಸರುಗಳು. ಅವರು ಈ ಶಾಸನವನ್ನ ಕಂಡುಹಿಡಿದು ಭಾರತೀಯ ಪತ್ರಿಕೆಯಲ್ಲಿ ಪ್ರಕಟ ಮಾಡ್ತಾರೆ. ಆವಾಗ ಪಂಪನ ತಂದೆ ಅಭಿರಾಮ ದೇವರಾಯ ಅಲ್ಲ, ಭೀಮಪ್ಪಯ್ಯ, ಮತ್ತೆ ವೆಂಗಿಪುಳು ಊರಲ್ಲ, ವೆಂಗಿಪರ್ರ ಅನ್ನೋದು ಪಂಪನ ಊರು ಅಂತೇಳಿ ಆ ಶಾಸನದಲ್ಲಿ ಹೇಳ್ಬಿಟ್ಟವರು ಕೈ ತಗೊಳ್ತಾರೆ. ಜೊತೆಗೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಪಂಪನ ತಮ್ಮನಾಗಿರುವಂತಹ ಜಿನವಲ್ಲಭ ಹಾಕ್ಸಿರ್ತಕ್ಕಂಥ ಒಂದು ಶಾಸನ, ಪಂಪನಿಗೆ ಒಬ್ಬ ತಮ್ಮ ಇದ್ದ ಅಂತ ಎಲ್ಲೂ ನಮ್ಗೆ ದಾಖಲೆಗಳು ಸಿಕ್ಕಿಲ್ಲ ಈ ಶಾಸನ ಸಿಗೋವರೆಗೂ. ಪಂಪನಿಗೆ ತಮ್ಮ ಇರ್ತಕ್ಕಂಥದ್ದು ಜಿನವಲ್ಲಭ ಅನ್ನೋ ಒಬ್ಬ ತಮ್ಮ ಇದ್ದ ಅನ್ನೋದು ಈ ಶಾಸನದ ಮುಖಾಂತರ ನಮಗೆ ತಿಳಿದು ಬರುತ್ತೆ. ಇತ್ತೀಚೆಗೆ ಡಾಕ್ಟರ್ MG Manjunath ಅವರು ಈ ಶಾಸನವನ್ನು ಬಹಳ ಸೂಕ್ಷ್ಮವಾಗಿ ಅಧ್ಯಯನವನ್ನು ಮಾಡಿ ಪಂಪನ ಊರು ವೆಂಗಿಪೊರ್ರ ಅಲ್ಲ, ವೆಂಗಿಪೊಳುನು ಅಲ್ಲ ಅಂತೇಳಿ ಹೇಳ್ತಾರೆ. ಶಾಸನದಲ್ಲಿ ಒಂದು ಸಾಲು ಹೀಗೆ ಬರುತ್ತೆ: ಬೆಂಗಿನಾಡ ಸಪ್ತ ಗ್ರಾಮಗಳೊಳಗಣ ವೆಂಗಿಪರ್ರ ಕಮ್ಮೆ ಬ್ರಾಹ್ಮಣಂ ಜಮದಗ್ನಿ ಪಂಚಾಶಯಂ ಶ್ರೀವತ್ಸ ಗೋತ್ರಂ ಗುಂಡಿಕರ್ರ ನಿಡುಗೊಂಡೆಯ ಅಭಿಮಾನ ಚಂದ್ರನ ಮರ್ಮಂ ಭೀಮಪ್ಪಯ್ಯ. ಶಾಸನವನ್ನ ನಾವು ನಿಧಾನಕ್ಕೆ ಓದೋದಾದ್ರೆ ಕೊನೆಯಲ್ಲಿ ಬರುತ್ತೆ, ಅಭಿಮಾನ ಚಂದ್ರನಿಂದ ಅಭಿಮಾನ ದೇವರಾಯ ಅನ್ನೋ ಬರೋದಕ್ಕಿಂತ ಮುಂಚೆ, ಭೀಮಪ್ಪಯ್ಯನಿಗಿಂತ ಮುಂಚೆ ನಿಡುಗೊಂಡೆ ಅಂತ ಒಂದು ಸ್ಥಳ ಬರುತ್ತೆ. ಈ ನಿಡುಗೊಂಡೆಯೇ ಪಂಪನ ನಿಜವಾದ ಪೂರ್ವಿಕರಿದ್ದಂಥ ಸ್ಥಳ.
ನೋಡಿ, ಒಂದು ಶಾಸನವನ್ನ ನಾವು ನಿಧಾನಕ್ಕೆ ಓದ್ತಾ ಹೋದ್ರೆ ಪಂಪನ ಊರನ್ನು ಬದಲಾಯಿಸಬಹುದು. ಯಾವುದೇ ತಪ್ಪು ಅಂದ್ರೆ ದಾಖಲೆಗಳು ಇರ್ತಕ್ಕಂತಹ, ನಂಬೋದಿಕ್ಕೆ ಅರ್ಹವಾಗಿರ್ತಕ್ಕಂಥ ದಾಖಲೆಗಳು ಯಾವುದಪ್ಪ ಅಂದ್ರೆ ಶಾಸನಗಳೇ, ಸಾಹಿತ್ಯ ಕೃತಿಗಳು ಅಲ್ಲ. ಸೆಕೆಂಡರಿ ಸೋರ್ಸಸ್ ಸಾಹಿತ್ಯ ಕೃತಿಗಳು. ಶಾಸನಗಳು ನಂಬೋದಿಕ್ಕೆ ಅರ್ಹವಾಗಿರ್ತಕ್ಕಂಥ ದಾಖಲೆಗಳನ್ನ ಕೊಡ್ತಕ್ಕಂಥದ್ದು. ನೋಡಿ, ಈ ಒಂದು ಕುರ್ಕ್ಯಾಲ ಶಾಸನದಲ್ಲೇ ಪಂಪನ ಊರಿದೆ. ನಿಡುಗೊಂಡೆ ಅನ್ನೋದು ಈ ಒಂದು ಊರು, ಪಂಪನ ಪೂರ್ವಿಕರು ಇದ್ದಂತ ಒಂದು ಊರು, ಭೀಮಪ್ಪಯ್ಯನ ಊರು ನಿಡುಗೊಂಡೆ. ಈ ನಿಡುಗೊಂಡೆ ಈಗ ಇರ್ತಕ್ಕಂಥದ್ದು ಗದಗ ಜಿಲ್ಲೆಯ ನಿಡುಗೊಂದಿ ಅನ್ನೋ ಒಂದು ಪ್ರದೇಶ ಏನಿದೆ, ಆ ನಿಡುಗೊಂದಿಯೇ ಈ ನಿಡುಗೊಂಡೆ. ಇದು ಪಂಪನ ತಾಯಿ, ಯಾಕಪ್ಪ ಪಂಪನ ತಾಯಿ ಜೋಯಿಸ ಮರ್ಮಳಾಗಿರ್ತಕ್ಕಂಥ ಅಣ್ಣಿಗೇರಿ ಜೋಯಿಸನ ಸಿಂಗಳ ಮಗಳು ಅಬ್ಬಳಬ್ಬೆ. ಆ ಊರು ಏನು ಅಣ್ಣಿಗೇರಿ ಇದೆ, ಅಣ್ಣಿಗೇರಿಯಿಂದ 20 ಕಿಲೋಮೀಟರ್ ದೂರದಲ್ಲಿದೆ ನಿಡುಗುಂದಿ. ಸೊ ಅವನು ಪಂಪ ಭಾರತದಲ್ಲಿ ಇರ್ತಕ್ಕಂತಹ ವನವಾಸಿಯ ಬಗ್ಗೆ ಅದ್ಭುತವಾದಂಥ ರೀತಿಯಲ್ಲಿ ವರ್ಣನೆ ಮಾಡ್ತಕ್ಕಂಥದ್ದಕ್ಕೆ ಸಾಧ್ಯ ಆಗಪ್ಪ ಅಂದ್ರೆ ಅವನು ಬನಾರಸಿ ದೇಶಕ್ಕೆ ಸೇರಿದ್ದವನೇ ಆಗಿದ್ದ. ಆದ್ರಿಂದ ಪಂಪನ ಪೂರ್ವಿಕರು ಕೆಲವರು ಹೇಳ್ತಾರೆ ತೆಲುಗುನಾಡಿಂದ ಬಂದಂಥವ್ರು ತೆಲುಗುರು ಅವ್ರ ಅಥವಾ ಆಂಧ್ರ ಪ್ರದೇಶದಿಂದ ಅವ್ರ ಊರಿತ್ತು ಅಂತ. ಆದ್ರೆ ಈ ಶಾಸನದಲ್ಲಿರ್ತಕ್ಕಂಥ ಈ ಒಂದು ಸ್ಥಳವನ್ನ ನಾವು ನೋಡಿದಾಗ ಪಂಪ ಕರ್ನಾಟಕದವನೇ ಅಂತ ಅಂದ್ಬಿಟ್ಟು ಅಚ್ಚುಕಟ್ಟಾಗಿ ನಾವು ಹೇಳ್ಬೋದು. ಸೊ ಈ ರೀತಿಯಾದಂಥ ಒಂದು ವಿಷಯಗಳಿವೆ. ಜೊತೆಗೆ ಪಂಪನಿಗೆ ಈ ಒಂದು ಶಾಸನ ಮೂರು ಭಾಷೆಲಿದೆ, ಕನ್ನಡ, ಸಂಸ್ಕೃತ, ತೆಲುಗು. ಈ ತೆಲುಗಲ್ಲಿ ಕನ್ನಡಕ್ಕೆ ಹೇಗೆ ಪಂಪ ಆದಿಕವಿಯೋ, ತೆಲುಗಿಗೆ ಈತನ ತಮ್ಮ ಜಿನವಲ್ಲಭ ಆದಿಕವಿ. ಏಕೆಂದ್ರೆ ತೆಲುಗು ಕಂದ ಪದ್ಯಗಳು, ಮೊಟ್ಟ ಮೊದಲ ತೆಲುಗು ಕಂದ ಪದ್ಯಗಳು ಸಿಗುವಂಥದ್ದೇ ಈ ಒಂದು ಕುರ್ಕ್ಯಾಲ ಶಾಸನದಲ್ಲಿ. ಇವುಗಳನ್ನೆಲ್ಲವನ್ನು ಸಹ ನಾವು ಸರಿಯಾದಂಥ ರೀತಿಯಲ್ಲಿ ಅಧ್ಯಯನವನ್ನ ಮಾಡಬೇಕಾಗಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಧರ್ಮಪುರಿ ಅನ್ನೋ ಒಂದು ಅಗ್ರಹಾರವನ್ನ ಅರಿಕೇಸರಿ ದಾನವಾಗಿ ಕೊಡ್ತಾನೆ ಪಂಪ ಭಾರತ ಬರೆದ ಮೇಲೆ. ಆ ಧರ್ಮಪುರಿ ಅಗ್ರಹಾರ ಬೇರೆ ಯಾವುದೂ ಅಲ್ಲ, ಈಗಿರ್ತಕ್ಕಂತಹ ಒಂದು ಕುರ್ಕ್ಯಾಲ ಗ್ರಾಮವೇ. ಅಲ್ಲಿ ವಾಸವಾಗಿದ್ದ, ನಂತರ ಸತ್ತ ನಂತರ ಅವನ ತಮ್ಮನೇ ಒಂದು ಅಗ್ರಹಾರದಲ್ಲಿದ್ದ. ಜೊತೆಗೆ ಈ ಒಂದು ಶಾಸನವನ್ನ ಇಲ್ಲಿ ಇರ್ತಕ್ಕಂಥದ್ದು ನಾನು ಎರಡು ಫೋಟೋಸ್ ಹಾಕಿದ್ದೀನಿ ಅಷ್ಟೇ ಇದಕ್ಕೆ. ಅಲ್ಲಿ ಇರ್ತಕ್ಕಂಥದ್ದು ಯಕ್ಷಿಯ ಒಂದು ಚಕ್ರೇಶ್ವರಿ ಯಕ್ಷಿ, ಅಂದ್ರೆ ನಮ್ಮಲ್ಲಿ ಯಕ್ಷ ಯಕ್ಷಿಯರು ಬರ್ತಾರೆ, ನಮ್ಮಲ್ಲಿ ಜಯ ವಿಜಯ ಬರ್ತಾರಲ್ಲ, ಆ ರೀತಿಯಲ್ಲಿ ಜೈನ ಧರ್ಮದಲ್ಲಿ ಯಕ್ಷ ಯಕ್ಷಿ ಬರ್ತಾರೆ. ಆ ಯಕ್ಷ ಯಕ್ಷಿಗಳಿಗೆ ಸಂಬಂಧಪಟ್ಟಂತ ರೀತಿಯಲ್ಲಿ ಇದು ಚಕ್ರೇಶ್ವರಿ ಯಕ್ಷಿ. ಜೊತೆಗೆ ಈ ಬೊಮ್ಮಲಮ್ಮನ ಗುಡ್ಡದಲ್ಲಿ ಶಾಸನ ಇರ್ತಕ್ಕಂಥ ಗುಡ್ಡದಲ್ಲಿ 24 ಜಿನತೀರ್ಥಂಕರ ಶಿಲ್ಪಗಳಿದೆ, ಮತ್ತೆ ಯಕ್ಷಿಯ ಚಿತ್ರ ಇದೆ. ಜೊತೆಗೆ ಪಂಪನ ಪರಿಪೂರ್ಣವಾದಂಥ ಇತಿವೃತ್ತವನ್ನು ಹೇಳ್ತಕ್ಕಂಥ ಈ ಒಂದು ಶಾಸನ ಇಲ್ಲಿ ನಾವು ನೋಡ್ತಾ ಹೋಗ್ತಕ್ಕಂಥದ್ದು. ಹಾಗೂ ಪಂಪನಿಗಿದ್ದಂಥ ಬಿರುದುಗಳ ಬಗ್ಗೆ ಗೊತ್ತು, ಆದ್ರೆ ಈ ಶಾಸನದಲ್ಲಿ ಬೇರೆ ಬಿರುದುಗಳು ಸಿಗುತ್ತೆ. ಒಂದು ಕವಿತಾ ಗುಣಾರ್ಣವ, ಗುಣಾರ್ಣವ ಅನ್ನೋದು ಅರಿಕೇಸರಿ ಬಿರುದು.
ಕವಿಯಾಗಿರೋದ್ರಿಂದ ಈತನಿಗೆ ಅವನು ಅಚ್ಚುಮೆಚ್ಚಿನ ಕವಿಯಾಗಿದ್ದರಿಂದ ಅವನಿಗೆ ಕವಿತಾ ಗುಣಾರ್ಣವ ಅಂತ ಅಂದ್ಬಿಟ್ಟು ಇವನಿಗೆ ಬಿರುದಿತ್ತು. ಆ ಕವಿತಾ ಗುಣಾರ್ಣವನ ಹೆಸರಲ್ಲಿ ಒಂದು ಕೆರೆಯನ್ನ ಕಟ್ಟಿಸ್ತಾನೆ ಜಿನವಲ್ಲಭ. ಜೊತೆಗೆ ಮದನ ವಿಲಾಸ ಅನ್ನೋ ಒಂದು ಉದ್ಯಾನವನ ಅಥವಾ ತೋಟವನ್ನ ನಿರ್ಮಾಣ ಮಾಡಿಸ್ತಾನೆ. ತ್ರಿಭುವನ ತಿಲಕ ಅನ್ನೋ ಒಂದು ಬಸದಿಯನ್ನ ಕಟ್ಟಿಸ್ತಾನೆ. ಇವತ್ತು ನೀವು ಬೊಮ್ಮಲಮ್ಮನ ಗುಡ್ಡದ ಹತ್ರ ಹೋದ್ರೆ ಒಂದು ಸಣ್ಣದಾದಂಥ ಒಂದು ಬಸದಿ ಇದೆ. ಆ ಬಸ್ತಿಗೆ ಸಂಬಂಧಪಟ್ಟ ಅವಶೇಷಗಳು ಇವಾಗ ಇಲ್ಲ, ಬರೀ ಒಂದು ಪಾದದ ಪಾದಕಿಗಳಿರ್ತಕ್ಕಂಥ ಒಂದು ಶಿಲ್ಪವನ್ನು ಸಹ ನಾವು ನೋಡ್ಬೋದಾಗಿರ್ತಕ್ಕಂಥದ್ದು. ಈ ರೀತಿಯಲ್ಲಿ ರಾಜನಿಗೆ ತನ್ನ ಭಕ್ತಿಯನ್ನು ಈ ರೀತಿಯಲ್ಲಿ ತೋರ್ಪಡ್ತಕ್ಕಂಥದ್ದು. ಇದು ಬೆಂಗಳೂರು ಮ್ಯೂಸಿಯಂ ಅಲ್ಲಿ ಇದೆ, ದೊಡ್ಡ ಹುಂಡಿಯಲ್ಲಿ. ಈಗ ಬೆಂಗಳೂರು ಮ್ಯೂಸಿಯಂ ಅಲ್ಲಿ ಇರ್ತಕ್ಕಂಥ ಒಂದು ಕೀಳುಗುಂಟೆಗೆ ಸಂಬಂಧಪಟ್ಟಿದ್ದ ಕರ್ನಾಟಕದಲ್ಲಿ ಇರುವಂತಹ ಎರಡೇ ಎರಡು ಕೀಳುಗುಂಟೆ ಶಾಸನಗಳಿರ್ತಕ್ಕಂಥದ್ದು. ಒಂದು ಹೇಮಾವತಿಯಲ್ಲಿ ಸಿಗುತ್ತೆ, ಇನ್ನೊಂದು ನಮ್ಮ ದೊಡ್ಡ ಹುಂಡಿ ಶಾಸನ. ಇನ್ನೆಲ್ಲೂ ಸಹ ನಮಗೆ ಕೀಳುಗುಂಟೆ ಶಾಸನಗಳು ಸಿಗೋದಿಲ್ಲ ಇವೆರಡು ಬಿಟ್ಟರೆ. ಕೆರೆಯಂ ಕಟ್ಟಿಸು, ಬಾವಿಯಂ ಸಲ್ಲಿಸು, ದೇವಗಾರಮಂ ಮಾಡಿಸು, ಅಜ್ಜರೆಯಳು ಸಿಕ್ಕಿದ ಅನಾಥರಂ ಬಿಡಿಸು. ಓದಿರ್ತೀರಿ, ಇಲ್ಲ ನಿಮ್ಮ ಮೇಷ್ಟ್ರು ಹೇಳ್ಕೊಟ್ಟಿರ್ತಾರೆ, ನಿಮ್ ತಾಯಿನಾರು ಹೇಳಿರ್ತಾರೆ, ಒಳ್ಳೆ ಕೆಲಸ ಮಾಡಪ್ಪ, ಕೆಟ್ಟ ಕೆಲಸ ಮಾಡಬೇಡ. ಯಾರು ಕೆಟ್ಟ ಮಾತು ಬೈತಾರೆ ಬೈತಾರೆ, ಒಳ್ಳೆ ಮಾತಾಡು, ಯಾಕೆ ಹಿಂಗ್ ಮಾತಾಡ್ತೀಯ, ಕೆಟ್ಟ ಪದಗಳೆಲ್ಲ ಬಳಸಬಾರ್ದು ಅಂತ ನಮ್ಮ ತಾಯಿಯಾಗಿರ್ತಕ್ಕಂಥ ನಮ್ಮ ಸದ್ಬೋಧನೆಯನ್ನು ಮಾಡ್ತಕ್ಕಂಥ, ಸದ್ಬುದ್ಧಿ ಕಲಿಸ್ತಕ್ಕಂಥವ್ರು ತಂದೆ ತಾಯಿ ಇಬ್ರು. ಆದ್ರೆ ಸಿಂಗಳೆ ಅನ್ನೋಳು 1411 ಒಂದನೇ ದೇವರಾಯನ ಕಾಲ. ಇವತ್ತಿಗೂ ನೀವು ಶಾಸನವನ್ನ ಹಂಪಿಯ ಸಾಸಿವೆ ಕಾಳು ಗಣಪತಿಯ ದೇವಾಲಯದ ಮುಂಭಾಗದಲ್ಲಿದೆ, ಇವಾಗ ನೋಡಬಹುದು ಪ್ರತ್ಯಕ್ಷವಾಗಿ. 131 ಸಾಲುಗಳಿರ್ತಕ್ಕಂಥ ಒಂದು ಕನ್ನಡ ಮತ್ತು ಸಂಸ್ಕೃತ ಎರಡು ಭಾಷೆಯಲ್ಲೂ ಇದೆ. ಈ ಶಾಸನದಲ್ಲಿ ಬಹಳ ಪ್ರಮುಖವಾಗಿ ಲಕ್ಷ್ಮೀಧರ ಅಮಾತ್ಯ, ಒಂದನೇ ದೇವರಾಯನ ಅಮಾತ್ಯನಾಗಿರ್ತಾನೆ ಇವನು. ಈ ಅಮಾತ್ಯನಿಗೆ ತನ್ನ ತಾಯಿ ಹೇಳ್ತಾರೆ, ಕೆರೆ ಕಟ್ಸು. ಕೆರೆ ಕಟ್ಸೋದು ಎಷ್ಟೆಲ್ಲ ಉಪಯೋಗ ಇದೆ. ಇವಾಗೆಲ್ಲ ದುಡ್ಡು ಸಂಪಾದನೆ ಮಾಡು ಅಂತ ಹೇಳ್ತಾರೆ, ನೆಮ್ಮದಿ ಸಂಪಾದನೆ ಮಾಡು ಅಂತ ಯಾರು ಹೇಳಲ್ಲ. ದುಡ್ಡು ಸಂಪಾದನೆ ಮಾಡಕ್ಕೆ ಹೇಳ್ತಾರೆ, ನೆಮ್ಮದಿ ಸಂಪಾದನೆ ಮಾಡಕ್ ಆಗ್ತಿದ್ಯಾ? ಖಂಡಿತ ಆಗ್ತಿಲ್ಲ. ದುಡ್ಡು ಸಂಪಾದನೆ ಮಾಡ್ತೀವಿ ಅಷ್ಟೇನೆ, ಯಾವ್ದಾರ ಮೋಸದಿಂದ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ ಬೇಡ. ಆದ್ರೆ ಹಿಂದಿನ ಕಾಲದಲ್ಲಿ ದುಡ್ಡಿರ್ತ ಒಂದು ಕೆರೆ ಕಟ್ಸು, ಎಷ್ಟೋ ಜನಕ್ಕೆ ಉಪಯೋಗ ಆಗುತ್ತೆ, ಜನ, ಜಾನುವಾರು, ಪಕ್ಷಿಗಳು, ಕೀಟ ಎಲ್ಲದಕ್ಕೂ ಆಗುತ್ತೆ. ದೇವಸ್ಥಾನ ಕಟ್ಸು, ಕೆರೆ ಕಟ್ಸು, ದೇವಸ್ಥಾನ ಕಟ್ಸು, ಬೇರೆ ಬೇರೆ ರೀತಿಯಾದಂಥ ಸಾಮಾಜಿಕ ಕಾರ್ಯಗಳನ್ನು ಮಾಡಿಸು ಅಂತ ಹೇಳ್ಬಿಟ್ಟು ಈ ಶಾಸನದಲ್ಲಿ ಹೇಳ್ತಕ್ಕಂಥದ್ದು. ಈ ಶಾಸನದಲ್ಲಿ ಬಹಳ ಪ್ರಮುಖವಾಗಿ ಧರ್ಮನಾಥ ಪುರಾಣವನ್ನು ಬರೆದಿರ್ತಕ್ಕಂಥ ಮಧುರ ಕವಿ ಈ ಶಾಸನವನ್ನ ರಚನೆ ಮಾಡಿರ್ತಕ್ಕಂಥದ್ದು. ಎಷ್ಟೋ ಜನ ಇದು ಗುರುತಿಸಲ್ಲ, ಈ ಪದ್ಯ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಈ ಶಾಸನವನ್ನು ಬರೆದಿರ್ತಕ್ಕಂಥನು ಮಧುರ ಕವಿ. ಇದು ಈ ಶಾಸನ ಏನಿದೆ, ಈ ಶಾಸನ ಪರಿಪೂರ್ಣವಾಗಿ ಪರಿಶೀಲಿಸಿದಾಗ ಇದು ಮಧುರ ಕವಿಯ ಜೀವನ ಚರಿತ್ರೆ. ಸರಿ, ಇವನು ಲಕ್ಷ್ಮೀಧರ ಅಮಾತ್ಯ ಏನಿದ್ದಾನೆ, ಆ ಲಕ್ಷ್ಮೀಧರ ಅಮಾತ್ಯನ ಜೀವನ ಚರಿತ್ರೆನೇ ಹೇಳುತ್ತೆ ಪರಿಪೂರ್ಣವಾಗಿ. ಅವನ ತಾತ ಮುತ್ತಾತರು, ಜೊತೆಗೆ ಅವನ ತಾಯಿಯ ಮನೆತನ ಎಲ್ಲದ ಪರಿಪೂರ್ಣವಾದಂಥ ಜೀವನ ಚರಿತ್ರೆನೇ ಹೇಳ್ತಕ್ಕಂಥ ಒಂದು ಶಾಸನ ಇದು. ಸಿಂಗರೆ ತನ್ನ ತಾಯಿ ಮನೆಯಲ್ಲೇ ಈ ರೀತಿಯಾದಂಥ ವಿಚಾರಗಳನ್ನ ಹೇಳ್ತಕ್ಕಂಥ ತಂದೆ ತಾಯಿ ಇರ್ತಾರೆ ಸಿಂಗಲೆ ಮನೆಯಲ್ಲಿ, ತನ್ನ ತಾಯಿ ತಾತನ ಮನೆಯಲ್ಲಿ. ಸೊ ಅದರ ಇನ್ಫ್ಲೂಯೆನ್ಸ್ ಈಕೆ ಮೇಲೆ ಆಗಿರ್ತಕ್ಕಂಥದ್ದು. ಅದರಿಂದ ಜೊತೆಗೆ ಮಾಲ್ಯವಂತ ಪರ್ವತ, ನೀವು ಹಂಪಿಗೆ ಹೋದ್ರೆ ನೋಡಿರ್ತೀರಿ, ರಂಗನಾಥ ಪರ್ವತ ಇದೆ, ಮಾಲ್ಯವಂತ ಪರ್ವತ ಇದೆ. ಆ ಮಾಲ್ಯವಂತ ಪರ್ವತದಲ್ಲಿ ಇರ್ತಕ್ಕಂತಹ ಹೇರಂಬ ಗಣಪತಿ. ಹೇರಂಬ ಗಣಪತಿ ಅಂದ್ರೆ ನಾವೆಲ್ಲ ಪಂಚಮುಖಿ ಗಣಪತಿ ನೋಡಿದೀವಿ, ಹೌದಲ್ವಾ? ಆ ಪಂಚಮುಖಿ ಗಣಪತಿಯ ತಲೆ, ನಾವೆಲ್ಲ ಐದು ಮುಖಗಳು ಹಿಂಗಿರುತ್ತೆ, ಆದ್ರೆ ಹೇರಂಬ ಗಣಪತಿಗೆ ತಲೆ ಮೇಲೆ ಒಂದು ಮುಖ ಇರುತ್ತೆ, ನಾಲ್ಕು ತಲೆಗಳಿರುತ್ತೆ, ತಲೆ ಮೇಲೆ ಇನ್ನೊಂದು ಮುಖ ಇರುತ್ತೆ. ಜೊತೆಗೆ ಕೆಲವೊಂದು ಕಡೆ ಸಿಂಹವನ್ನು ಲಾಂಛನವಾಗಿರುತ್ತೆ, ಸಿಂಹದ ಮೇಲೆ ಕೂತಿರ್ತಾನೆ ಗಣಪತಿ. ಇದು ಹೇರಂಬ ಗಣಪತಿ. ಈ ಹೇರಂಬ ಗಣಪತಿಯ ಒಂದು ದೇವಸ್ಥಾನ ಮಾಲ್ಯವಂತ ಪರ್ವತದಲ್ಲಿ ಇರ್ತಕ್ಕಂಥದ್ದು. ಆ ದೇವಸ್ಥಾನಕ್ಕೆ ಮತ್ತೆ ಅಲ್ಲೇ ಇರ್ತಕ್ಕಂಥ ವೀರಭದ್ರನ ದೇವಸ್ಥಾನಕ್ಕೆ ದಾನವನ್ನ ಕೊಡ್ತಕ್ಕಂಥ ಒಂದು ವಿಚಾರವನ್ನ ತಿಳಿಸ್ತಕ್ಕಂಥ ಒಂದು ಶಾಸನ ಈ ಒಂದು ಲಕ್ಷ್ಮೀಧರ ಅಮಾತ್ಯನ ಕ್ರಿಸ್ತಶಕ 1411ರ ಒಂದು ಶಾಸನ. ನೀವೆಲ್ಲ ಶಿಕ್ಷಣ ಪಡಿತಾ ಇದ್ರಿ, ಹೌದಲ್ವೇ? ಎಲ್ಲ ಪ್ರಾಥಮಿಕ ಶಿಕ್ಷಣ, ಮಾಧ್ಯಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ ಎಲ್ಲ ಮುಗಿಸ್ಕೊಂಡು ಇವಾಗ ಡಿಗ್ರಿ ಬಂದ್ಬಿಟ್ಟಿದ್ರಿ. ಇವಾಗೆಲ್ಲ ಘಟಿಕಾ ಸ್ಥಾನಗಳು, ವಿಶ್ವವಿದ್ಯಾಲಯಗಳನ್ನ ಹಿಂದೆ ನಾವು ಘಟಿಕಾ ಸ್ಥಾನಗಳು ಅಂತ ಕರೀತಾ ಇದ್ದದ್ದು. ಪ್ರಾಥಮಿಕ ಶಿಕ್ಷಣವನ್ನ ತಿಳಿಸ್ತಕ್ಕಂಥದ್ದು, ಓದ್ತಕ್ಕಂಥದ್ದು ಎಲ್ಲವೂ ಸಹ ನಮಗೆ ಅಗ್ರಹಾರಗಳು. ಅಲ್ಲಿ ನಾವು ಹಿಂದಿನ ಕಾಲದಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ಉಂಟು. ಹಾಗೆ ಪ್ರಾಥಮಿಕ ಶಿಕ್ಷಣ, ಮಾಧ್ಯಮಿಕ ಶಿಕ್ಷಣ ಅಗ್ರಹಾರ ಮತ್ತೆ ಬ್ರಹ್ಮಪುರಿಗಳಲ್ಲೆಲ್ಲ ತಿಂದು ಅದನ್ನ ನಾವು ನೋಡೋದಾದ್ರೆ ನಾಗಾಯಿ ಶಾಸನ ಕ್ರಿಸ್ತಶಕ 1058ರಲ್ಲಿ ಹಾಕ್ಸಿರ್ತಕ್ಕಂಥ ಗುಲ್ಬರ್ಗಾ ಜಿಲ್ಲೆಯಲ್ಲಿರ್ತಕ್ಕಂಥ ಈ ನಾಗಾಯಿ ಏನಿದೆ ಬಹಳ ವಿಶೇಷವಾದಂಥ ಒಂದೆರಡು ಅಂಶಗಳಿವೆ ಇರ್ತಕ್ಕಂಥ. ಇಲ್ಲಿ 9 ಜನ ಉಪಾಧ್ಯಾಯರಿರ್ತಾರೆ. 9 ಜನ ಉಪಾಧ್ಯಾಯರು. ಅಲ್ಲೇನು ವೇದ, ಉಪನಿಷತ್ತು, ಅಷ್ಟಾಧ್ಯಾಯಿಗಳು, ಶಾಸ್ತ್ರ ಗ್ರಂಥಗಳು, ಇವನ್ನೆಲ್ಲವನ್ನ ಕಲೆ, ಸಂಸ್ಕೃತಿ ಎಲ್ಲವನ್ನ ವಿಚಾರವನ್ನ ಒಳಗೊಂಡಿರ್ತಕ್ಕಂತಹ ವಿಷಯಗಳನ್ನ ಕಲಿಸ್ತಕ್ಕಂಥ 9 ಜನ ಅಧ್ಯಾಪಕರು, 250 ಜನ ವಿದ್ಯಾರ್ಥಿಗಳು. ಜೊತೆಗೆ ನಾವೆಲ್ಲ ಇವತ್ತೆಲ್ಲ ಲೈಬ್ರರಿಗೆ ಎಷ್ಟು ಜನ ಹೋಗ್ತೀರ? ಎಲ್ಲರೂ ಹೋಗ್ತೀರಲ್ವಾ? ಆ ಲೈಬ್ರರಿಗೆ 6 ಜನ ಗ್ರಂಥಪಾಲಕರಿದ್ರಂತೆ. ಅಂದ್ರೆ ಲೈಬ್ರರಿ ಎಷ್ಟು ದೊಡ್ಡದಾಗಿತ್ತು ಅಂತ ಲೆಕ್ಕ ಹಾಕಿ. ಇವಾಗ ಒಬ್ಬರೇ ಕಷ್ಟ, ಅವಾಗ 6 ಜನ ಅಂತಂದ್ರೆ ಇನ್ನೆಷ್ಟು ದೊಡ್ಡದಾದಂತ ಲೈಬ್ರರಿ ಇರೋದು 250 ಜನ ಸ್ಟೂಡೆಂಟ್ಸ್. ಅಂದ್ರೆ ಎಷ್ಟು ಪ್ರಬುದ್ಧರಾಗಿದ್ರು, ಅವ್ರ ಅಧ್ಯಯನ ಯಾವ ತರ ಇತ್ತು ಅನ್ನೋದನ್ನ ನಾವು ನಾಗಾಯಿ ಶಾಸನದ ಮೇಲೆ ಕ್ರಿಸ್ತ ಶಕ 1058ರಲ್ಲೇ ಈ ರೀತಿಯಾದಂಥ ಗುಲ್ಬರ್ಗ ಇವತ್ತು ನಾಗಾಯಿ ಶಾಸನ ದೊಡ್ಡ ಸರ್ಪ ಇರ್ತಕ್ಕಂಥ ಒಂದು ಶಾಸನ ಇದೆ, ನೀವು ಅಲ್ಲಿ ಹೋಗಿ ನೋಡ್ಬೋದು. ನೆಕ್ಸ್ಟ್ ಕೋಡಿಮಠ ಸಾಮಾನ್ಯವಾಗಿ ಕೇಳ್ತಾ ಇರ್ತೀವಿ, ರಾಜಕೀಯ ವಿಚಾರಗಳು ಬಂದಾಗ ಕೋಡಿಮಠ ಸ್ವಾಮೀಜಿ ಹಂಗೆ ಹೇಳಿದ್ರು, ರಾಜಕೀಯ ದುಸ್ಥಿರತೆ ಆಗೋಗುತ್ತೆ, ಹಾಗಾಗತ್ತೆ, ಹೀಗಾಗತ್ತೆ, ಅಶಾಂತಿ ಕೊಡುತ್ತೆ ಅಂತ ಎಲ್ಲ ಕೇಳ್ತಾ ಇರ್ತೀವಿ. ಆದ್ರೆ 1163ರಲ್ಲಿ 62ರಲ್ಲಿ ಕೋಡಿಮಠದ ಒಂದು ಶಾಸನದಲ್ಲಿ ಅದು ಸಹ ಒಂದು ವಿದ್ಯಾಕೇಂದ್ರ ಆಗಿತ್ತು, ಕರ್ನಾಟಕದ ಬಹಳ ಪ್ರಮುಖವಾದಂಥ ಒಂದು ವಿದ್ಯಾಕೇಂದ್ರ. ಅಲ್ಲೂ ಸಹ ವೇದ ಶಾಸ್ತ್ರ ಗ್ರಂಥಗಳ ಜೊತೆ ಜೊತೆಗೆ ರೋಗಿಗಳನ್ನ ಟ್ರೀಟ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಯಾಕಂದ್ರೆ ನಿಮ್ಮ MBBS ಈಗಲ್ಲ ಆಗ್ಲಿಲ್ಲ, ಈಗ ನೀವೆಲ್ಲ ಕೋಟಿ ಕೋಟಿ ಕೊಡ್ತಾ MBBS seat, ಅವಾಗ ಏನಿಲ್ಲ, ಏನ್ ಮಾಡ್ತೀಯಾ ಕೆಲಸ ಅಷ್ಟೇ. ರೋಗಿಗಳನ್ನು ಸಹ ಟ್ರೀಟ್ ಮಾಡ್ತಕ್ಕಂಥದ್ದು, ರೋಗಿಗಳಿಗೆ ಉತ್ತಮವಾದಂಥ ಔಷಧವನ್ನು ಕೊಡ್ತಕ್ಕಂತಹ ಒಂದು ಮೆಡಿಕಲ್ ವ್ಯವಸ್ಥೆ ಇತ್ತು ಅನ್ನೋದನ್ನ ನಾವು ನೋಡ್ತಕ್ಕಂಥದ್ದು. ಅರಸೀಕೆರೆ ಕೇಳಿದ್ದೀರಾ? ಹಾಸನ ಜಿಲ್ಲೆ ಅರಸೀಕೆರೆ. ನೀವು ಮರೆಯಂಗಿಲ್ಲ ಹಾಸನದವರಾಗಿರೋದ್ರಿಂದ. ನೀವು ಇದನ್ನ ಮರೆತ್ರೆ ಅಂದ್ರೆ ನೀವು ಜೀವಂತ ಕಷ್ಟ. ಯಾಕೆ ಅಂದ್ರೆ ಅರಸೀಕೆರೆ ತಾಲೂಕಲ್ಲಿ ಮುರುಂಡಿ ಅಂತ ಒಂದೂರು. ಮುರುಂಡಿ ಶಾಸನ ಅಂದ್ರೆ ಪ್ರಸಿದ್ಧವಾದಂಥ ಶಾಸನ. ಈ ಶಾಸನದಲ್ಲಿ ಕನ್ನಡಿಗರು ಯಾರು ಮರೆಯಂಗಿಲ್ಲ. ಈ ಶಾಸನನ ಮರೆತ್ರೆ ಕಷ್ಟ, ಕನ್ನಡ ಉಳಿಸ್ಕೊಳ್ಳೋದು ಕಷ್ಟ ಆಗಿದೆ. 1165 ಒಂದನೇ ನರಸಿಂಹ, ಹೊಯ್ಸಳರ ದೊರೆ ಒಂದನೇ ನರಸಿಂಹನ ಬಹಳ ಪ್ರಮುಖವಾದಂತಹ ಮಹಾಪ್ರಧಾನಿಯಾಗಿದ್ದಂಥ ಎರಿಯಣ್ಣ ಒಂದು ಶಾಸನವನ್ನು ಹಾಕಿಸ್ತಾನೆ. ಅವತ್ತು ಒಂದು ನರಸಿಂಹ ಅಗ್ರಹಾರ ಅಂತ ಮಾಡಿಬಿಟ್ಟು ಅಲ್ಲೊಂದು ಶಾಸನ ಹಾಕ್ತಾನೆ ಮುರುಂಡಿನಲ್ಲಿ. ಏನಪ್ಪಾ ಅಂದ್ರೆ ಕನ್ನಡ ಶಾಲೆ, ಕನ್ನಡವನ್ನ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ವಸತಿಗೋಸ್ಕರವಾಗಿ ಒಂದು ಬಿಲ್ಡಿಂಗ್ ಅನ್ನ ಕಟ್ಟಿಸ್ತಾನೆ, ಒಂದು ಕಟ್ಟಡನ ಕಟ್ಟಿಸ್ತಾನೆ ವಸತಿಗೋಸ್ಕರ. ಕನ್ನಡ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮಾತ್ರ, ಬೇರೆಯವ್ರಿಗೆಲ್ಲ. ಜೊತೆಗೆ ಅಧ್ಯಾಪಕರನ್ನ ನೇಮಕ ಮಾಡ್ತಾನೆ, ಕನ್ನಡ ಅಧ್ಯಾಪಕರನ್ನ. ಎಲ್ಲಕ್ಕಿಂತ ಮುಖ್ಯವಾಗಿ ಅವ್ರಿಗೆ ಊಟ ಉಪಚಾರ ಎಲ್ಲ ಮಾಡ್ಬೇಕಲ್ಲ, ಅದಕ್ಕೋಸ್ಕರವಾಗಿ ಅಡುಗೆ ಭಟ್ರನ್ನು ಸಹ ನೇಮಕ ಮಾಡ್ತಕ್ಕಂಥವನು. ನಾವೆಲ್ಲ ಇವಾಗೆಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾವು ರೆಸಿಡೆನ್ಷಿಯಲ್ ಸ್ಕೂಲ್ ಅಂತ ಕರಿತೀವಿ, ಹೌದಲ್ವಾ? ನೋಡಿ, 1165ರಲ್ಲೇ ಒಂದನೇ ನರಸಿಂಹನ ಕಾಲದ ಎರೆಯಣ್ಣ ರೆಸಿಡೆನ್ಷಿಯಲ್ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದ. ಅದು ಕನ್ನಡ ರೆಸಿಡೆನ್ಷಿಯಲ್ ಸ್ಕೂಲ್. ಇದು ನಮ್ಗೆ ಎಲ್ಲಿ ಶಾಸನ ಬೇರೆ ಕಡೆ ಎಲ್ಲಾರು ಸಿಗುತ್ತಾ? ಶಾಸನಗಳನ್ನು ಸೂಕ್ಷ್ಮವಾಗಿ ನಾವು ಅಧ್ಯಯನ ಮಾಡಿದ್ರೆ ಇಷ್ಟೆಲ್ಲ ವಿಚಾರಗಳು ನಮಗೆ ತಿಳಿತಕ್ಕಂಥದ್ದು. ಕೋಲಾರ ತಾಲೂಕು ಮುಳುಬಾಗಿಲಿನಲ್ಲಿರ್ತಕ್ಕಂತಹ, ಸಾರಿ, ಮುಳುಬಾಗಿಲು ತಾಲೂಕು ಆವಣಿಯಲ್ಲಿರ್ತಕ್ಕಂಥ ಒಂದು ಶಾಸನ ನೊಳಂಬರ ಕಾಲದ್ದು. ತ್ರಿಭುವನ ಕರ್ತಾರ ಎಂಬ ಕಾಳಾಮುಖ ಯತಿ 50 ದೇವಾಲಯ ಮತ್ತು 2 ದೊಡ್ಡ ಕೆರೆಗಳನ್ನು ಕಟ್ಟಿಸ್ತಾರೆ. ಲೆಕ್ಕ ಹಾಕೊಳ್ಳಿ, 50 ದೇವಾಲಯಗಳು, 2 ದೊಡ್ಡ ಕೆರೆಗಳು. ಇವತ್ತಿಗೂ ಅವು ಇದಾವೆ. ನೀವು ಅವನಿಗೆ ಹೋದ್ರೆ ಅವನಿ ಸುತ್ತಮುತ್ತ ಹುಡುಕ್ಬಿಟ್ರೆ ಒಂದು 20 ದೇವಾಲಯ ಸಿಕ್ಬಿಡ್ತವೆ. ಇವತ್ತಿಗೂ ಸಹ ಆ ತ್ರಿಭುವನ ಕರ್ತಾರನ ಫೋಟೋವನ್ನು ಸಹ ನೀವು, ಅವನ ಶಿಲ್ಪವನ್ನು ಸಹ ನೀವು ನೋಡ್ಬೋದಾದಂಥ ಒಂದು ಅಂಶಗಳು ನೋಡೋದು. ಇನ್ನೆರಡು ಪಾಯಿಂಟ್ ಹೇಳ್ಬಿಟ್ಟು ಮುಗಿಸ್ತೀನಿ. ನೀರಾವರಿ ಬಂದು ಟ್ಯಾಕ್ಸ್ ಸಿಸ್ಟಮ್ ಬಂತು. ವಿಜಯನಗರ ಸಾಮ್ರಾಜ್ಯಕ್ಕೆ ಬಂದ್ಬಿಡ್ತೀನಿ. ಬಹಳ ವಿಶೇಷವಾದಂಥ ಒಂದು ವಿಷಯ ಹೇಳ್ತಾ ಇದ್ದೀನಿ ಅಂತ ಅನ್ಕೊಂಡಿದ್ದೀನಿ. ವಿಜಯನಗರ ಸಾಮ್ರಾಜ್ಯ ಯಾವ ಸ್ಥಾಪನೆ ಆಯಿತು ಅಂತ ನೀವೆಲ್ಲ ಓದ್ಕೊಂಡಿದ್ದೀರಿ ಇತಿಹಾಸ ಪುಸ್ತಕಗಳನ್ನ, ಹೌದಾ? ಯಾವಾಗ?
ಯಾರು ಮಾತಾಡ್ತಾರೋ ಅವ್ರು ಕೇಳಿ.
ಲಾಸ್ಟ್ ಬೆಂಚಲ್ಲಿರೋರು ಪೆನ್ನಾರ್ ಅಂತ ಕರೀತಾರೆ, ಪಕಾರ ಹಕಾರ. ಆ ಪೆನ್ನಾರ್ ನದಿಗೆ ಒಂದು ಅಣೆಕಟ್ಟೆಯನ್ನು ತಂದು ಕಟ್ಟಿಸಿ ಪೆನುಗೊಂಡಿಗೆ ಕುಡಿಯೋ ನೀರನ್ನು ತಗೊಂಡೋಗ್ತಕ್ಕಂಥ ಕಾಲುವೆ ಇವತ್ತಿಗೂ ಇದೆ, ನೀವು ನೋಡ್ಬೋದಾದಂಥದ್ದು. ಈ ರೀತಿಯಾದಂಥ ಕೆಲವು ವಿಷಯಗಳು ಶಾಸನಗಳು ನಮ್ಗೆ ಸಿಗ್ತವೆ. ಬುಕ್ಕರಾಯನ ಮೊಮ್ಮಗಳು ಒಂದು ಶಾಸನ ಹಾಕ್ಸಿದಾಳೆ ಕೋಲಾರದಲ್ಲಿ. ಏನಪ್ಪಾ ಅಂದ್ರೆ, ಯಾರು ಕಾಂಟ್ರಾಕ್ಟ್ ತಗೋತಾರೆ, ಒಂದು ಕಾಲುವೆ ಮಾಡಿಸ್ತಾಳೆ, ಒಂದು ಕೆರೆಯಿಂದ ನೀರಾವರಿಗೋಸ್ಕರ ಕಾಲುವೆ ಮಾಡಿಸ್ತಾಳೆ. ಅದು ಒಂದು ಕಾಲುವೆ ಒಡೆದೋಗಿರುತ್ತೆ, ಆ ಕಾಲುವೆ ರಿಪೇರಿ ಮಾಡಿಸ್ತಾಳೆ. ಆ ರಿಪೇರಿ ಮಾಡ್ತಕ್ಕಂಥ ಓಜಗಳಿಗೆ ಒಂದು ದಾನ ಕೊಡ್ತಾಳೆ. ದಾನ ಕೊಡ್ಬೇಕಾದ್ರೆ ಒಂದು ಕಂಡೀಷನ್ ಹಾಕ್ತಾಳೆ. ಏನಪ್ಪಾ ಅಂದ್ರೆ, ಈ ಕಾಲುವೆ ಸರಿ ಹೋಗಿ ನೀರೇನಾದ್ರು ಬರ್ಲಿಲ್ಲ ಅಂದ್ರೆ ನಾನು ಕೊಟ್ಟಿರೋ ದಾನ ಎಲ್ಲ ವಾಪಸ್ ಕೊಡ್ಬೇಕು, ಜೊತೆಗೆ ಕೊಟ್ಟಿರೋ ಬಡ್ಡಿ ಸಮೇತ ವಾಪಸ್ ಕೊಡ್ಬೇಕು ದುಡ್ಡನ್ನ ನೀವು ಅಂತ. ಈಗಿನ ಕಾಂಟ್ರಾಕ್ಟರ್ದಾರಿಗೆ ಏನಾದ್ರು ಆ ಥರದ ಏನಾದ್ರು ಕಂಡೀಷನ್ ನೀವು ಹಾಕ್ಬಿಟ್ರೆ ಯಾವ್ದಾದ್ರು ಒಂದು ಕೆಲಸ ಆಗ್ತವ? 10 ರೂಪಾಯಿ ಖರ್ಚು ಮಾಡ್ತಾರೆ, 90 ರೂಪಾಯಿ ತಿಂದಾಕ್ತಾರೆ. ಸೊ ನೋಡಿ, 14, 15ನೇ ಶತಮಾನದಲ್ಲಿ ಎಷ್ಟೆಲ್ಲ ರೀತಿಯಾದಂಥ ಒಂದು ಮಾಹಿತಿಗಳು ನಮಗೆ ಶಾಸನಗಳ ಮುಖಾಂತರವಾಗಿ ಸಿಗ್ತಾ ಹೋಗ್ತಕ್ಕಂಥದ್ದನ್ನ ನೋಡ್ಬೋದು. ಒಂದೇ ಒಂದು ಕೊನೆ ಪಾಯಿಂಟು, ಟ್ಯಾಕ್ಸ್ ಸಿಸ್ಟಮ್, ಸುಂಕ ಲಾಭ ಅಂದ್ರೆ ಬೆಳಗಾವಿ ತಾಲೂಕು ಮುನವಳ್ಳಿಲಿ ಒಂದು ಶಾಸನ ಇದೆ. ಆ ಶಾಸನದಲ್ಲಿ ಸುಂಕ ಲಾಭಾಯ, ಸುಂಕ ಲಾಭ ಆಯ ಬಿಡಿಸಿ ಹೇಳಿದ್ದೀನಿ. ಸುಂಕ ಲಾಭ ಆಯ ಏನು? ಸುಂಕ ಅಂದ್ರೆ ಗೊತ್ತು, ಟ್ಯಾಕ್ಸು, ತೆರಿಗೆ. ಲಾಭ
ಎಲ್ಲ ಲಾಭ ಪಡೆಯೋದು.
ತೆರಿಗೆ ಮೇಲೆ ಬಂದಂತ ಲಾಭಕ್ಕೆ ಟ್ಯಾಕ್ಸ್ ಹಾಕೋದು. ಆಯ ಅಂದ್ರೆ ಟ್ಯಾಕ್ಸ್. ಏನ್ ಸರ್ ಸುಂಕದ ಮೇಲೆ ಹೆಂಗ್ ಸರ್ ಟ್ಯಾಕ್ಸ್ ಹಾಕ್ತಾರೆ? ನೀವೆಲ್ಲ ಇವಾಗ ಟೋಲ್ ಕಟ್ತೀರಿ, ಹೌದಲ್ವೇ? ಅದು ಸುಂಕನೇ. ಸಂತೆಗಳು ಮಾಡ್ತಾರೆ, ಹರಾಜ್ ಕೂಗ್ತಾರೆ ವರ್ಷಕ್ಕೊಂದ್ಸತಿ. ಬರ್ತಾನೆ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ, ನಾನು ಹರಾಜ್ ಕೂಗಿದ್ದೀನಿ ಇಷ್ಟು ವರ್ಷಕ್ಕೆ ಇಷ್ಟು ಅಂತ ತಗೊಂಡಿದ್ದೆ, ಒಂದು ವರ್ಷಕ್ಕೆ ಎಲ್ಲ ಹತ್ರ ಕಲೆಕ್ಟ್ ಮಾಡ್ತಾನೆ. ಅಂದ್ರೆ ಅರ್ಥ, ಆ ರೀತಿಯಾದಂಥ ಸಂತೆಗಳು ಮತ್ತೆ ರಸ್ತೆ ಸುಂಕವನ್ನ ಕೊಡ್ತಾ ಇದ್ದಂಥ ವ್ಯಕ್ತಿಗಳ ಟೆಂಡರ್ ಅನ್ನ ಕರೀತಿದ್ರಲ್ಲ, ಆ ಟೆಂಡರ್ ಅನ್ನ ಕೂಗಿ ಬಂದಂತ ಇಷ್ಟು ದುಡ್ಡು ಇವಾಗ 20 ಕೋಟಿಗೆ ಆಗೋಗಿದೆ ಅಂದ್ರೆ 20 ಕೋಟಿ ವಸಲು, 20 ಕೋಟಿ ಮೇಲ್ ಬಂದಂತ ಲಾಭ ಇತ್ತಲ್ಲ, ಆ ಲಾಭದ ಮೇಲೆ ಟ್ಯಾಕ್ಸ್ ಹಾಕೋರು. ವಿಜಯನಗರ ಕಾಲದಲ್ಲಿ ಮದುವೆ ಮೇಲೆ ಸುಂಕ ಹಾಕೋರು. ಒಂದ್ 20 ಶಾಸನ ಸಿಗ್ತವೆ ಮದುವೆ ಮೇಲೆ ಸುಂಕ. ಈಗ ಏನಾದ್ರು ಹಾಕ್ಬಿಟ್ರೆ ಟ್ಯಾಕ್ಸ್ ಎಷ್ಟು ಗೊತ್ತು ನೋಡಿ, ಚಪ್ರ ಹಾಕಿದ್ರೆ ಟ್ಯಾಕ್ಸು, ಓಲಗ ಬಂದ್ರೆ ಬೀದಿನಲ್ಲಿ ನೀವೇನಾದ್ರು ಮೆರವಣಿಗೆ ಬಂದ್ರೆ ಮದುವೆ ಸುಂಕ ಕೊಡ್ಬೇಕಿತ್ತು ನೀವು. ಅದಕ್ಕೆ ವಿಜಯನಗರದಲ್ಲಿ ಟ್ಯಾಕ್ಸ್ ಸಿಸ್ಟಮ್ ಅನ್ನ ಒಂದು ರೀತಿಯಲ್ಲಿ ಹೊಸ ರೀತಿಯಾದಂತ ಬೆಳವಣಿಗೆ ಮಾಡ್ಬಿಡ್ತಾರೆ ಟ್ಯಾಕ್ಸ್. ಯಾಕೆಂದ್ರೆ ಅದಕ್ಕಿಂತ ಮೊದಲು ಟ್ಯಾಕ್ಸ್ ಅನ್ನ ಧಾನ್ಯದ ರೂಪದಲ್ಲಿ ಕಲೆಕ್ಟ್ ಮಾಡ್ಕೊತಾ ಇದ್ರು ಬೇರೆ ರಾಜರು. ಆದ್ರೆ ವಿಜಯನಗರದ ಹಣದ ರೂಪಕ್ಕೆ ಬಂದರು. ಹಣದ ರೂಪಕ್ಕೆ ಬಂದಿದ್ರಿಂದ ವಿಜಯನಗರದಲ್ಲಿ ಏನಾಯ್ತು, ಶ್ರೀಮಂತಿಕೆ ಜಾಸ್ತಿ ಆಯ್ತು, ವ್ಯಾಪಾರ ಜಾಸ್ತಿ ಆಯ್ತು, ಅದರ ಒಂದು ವಿಸ್ತಾರತೆ ಜಾಸ್ತಿ ಆಯ್ತು, ಬೆಳವಣಿಗೆ ಜಾಸ್ತಿ ಆಗೋಯ್ತು. ಆದ್ರಿಂದ ನಾವು ಹಿಂದಿನ ಕಾಲದ ಟ್ಯಾಕ್ಸ್ ಸಿಸ್ಟಮ್ ಅನ್ನ ನಾವು ಕಾಮರ್ಸ್ ವಿದ್ಯಾರ್ಥಿಗಳಾಗಿರ್ಬೋದು, ಬೇರೆ ಬೇರೆ ಅದನ್ನ ಅಧ್ಯಯನ ಮಾಡಬೇಕಾಗಿರ್ತಕ್ಕಂಥ ಬಹಳ ಅನಿವಾರ್ಯತೆ ಇದೆ. ನಮ್ಮಲ್ಲಿ ಸೇಲ್ಸ್ ಟ್ಯಾಕ್ಸ್ ಇರಲಿಲ್ಲ ಆಗಿನ ಕಾಲದಲ್ಲಿ, ಬರೀ ಸರ್ವಿಸ್ ಟ್ಯಾಕ್ಸ್ ಅಷ್ಟೇ ಇರ್ತಿದ್ದು. ಮತ್ತೆ ಹೆಂಡ ಇಳಿಸೋರು, ಹೆಂಡದ ಮೇಲೆ ಇಡಿಗಳ ಟ್ಯಾಕ್ಸ್ ಹಾಕ್ತಿದ್ರು, ಕುಂಬಾರ ಟ್ಯಾಕ್ಸ್ ಹಾಕ್ತಿದ್ರು. ಯಾವ್ದಾದ್ರ ಮೇಲೆ ಹಾಕ್ತಿದ್ರು? ಹೆಂಡದ ಮಡಕೆ ಮೇಲೆ ಹಾಕ್ತಿದ್ರ? ಇಲ್ಲ, ಏಣಿಗಳ ಆಧಾರದ ಮೇಲೆ ಟ್ಯಾಕ್ಸ್ ಹಾಕೋರು. ಇವ್ರ ಮೇಲೆ ಎಷ್ಟು ಏಣಿ ಇದೆ ಆ ಏಣಿಗಳನ್ನ ಆಧಾರ ಇಟ್ಕೊಂಡು ಟ್ಯಾಕ್ಸ್ ಹಾಕೋರು.
ಕುಂಬಾರ ಅವನ ಮನೇಲಿ ಎಷ್ಟು ಚಕ್ರಗಳಿರ್ತಾ ಇತ್ತು, ಆ ಚಕ್ರಗಳ ಆಧಾರದ ಮೇಲೆ ಎಷ್ಟು ಚಕ್ರ ಇದೆ, ಎಷ್ಟು ಮಡಕೆ ಮಾಡ್ತಾನೆ, ಅದ್ರ ಮೇಲೆ ಟ್ಯಾಕ್ಸ್ ಹಾಕೋರು. ನೀನು 100 ಅನ ಮಾರ್ಕ ಮಾಡಕ್ಕೆ 20 ಅನ ಮಾರ್ಕ, ಬಟ್ ಒಂದ್ ಚಕ್ರ ಇದ್ರೆ 1 ರೂಪಾಯಿ ಅಂದ್ರೆ ಒಂದು ಟ್ಯಾಕ್ಸ್ ಅಷ್ಟೇ. ನೀನು ಎಷ್ಟನ ಮಾಡ್ಕ. ನೇಯ್ಗೆ ಮಾಡ್ತಕ್ಕಂಥವ್ರಿಗೆ ಮಗ್ಗದೆರೆ, ಮಗ್ಗಗಳ ಮೇಲೆ ತೆರಿಗೆ ಹಾಕ್ತಾರೆ, ಮಗ್ಗದ ಮೇಲೆ ಹಾಕೋರು, ಎಷ್ಟು ಮಗ್ಗ ಇದೆ ಅದ್ರ ಮೇಲೆ. ಸೊ ಈ ರೀತಿಯಾದಂಥ ಒಂದು ತೆರಿಗೆಯ ಒಂದು ವ್ಯವಸ್ಥೆಯನ್ನ ನಾವು ಕನ್ನಡ ಶಾಸನಗಳಲ್ಲೂ ಸಹ ಒಂದು ಹಲವಾರು ರೀತಿಯ ಈ ರೀತಿಯಲ್ಲಿ ಇನ್ನೂ ಬಹಳ ವಿಷಯಗಳಿದೆ. ನೀವು ಅಧ್ಯಯನವನ್ನು ನನ್ನ ಸಣ್ಣದಾದಂಥ ಒಂದು ಸಮುದ್ರದಿಂದ ಒಂದು ಬಕ್ಸೆ ನೀರೆತ್ತಿದ್ದೀನಿ ಅಷ್ಟೇನೆ. ಇಷ್ಟೆಲ್ಲ ವಿಷಯಗಳನ್ನ ನಾವು ಶಾಸನಗಳ ಮುಖಾಂತರವಾಗಿ ತಿಳ್ಕೊಳ್ಬೇಕಾಗಿರುವಂಥದ್ದು, ಅಧ್ಯಯನವನ್ನು ಮಾಡಬೇಕಾಗಿರುವಂಥದ್ದು. ಅಂದ್ರೆ ನಿಮ್ಮ ಮುಂದೆ ದೊಡ್ಡ ಸವಾಲಿದೆ. ಆ ಸವಾಲಿಂದ ನೀವೆಲ್ಲ ಅಂಜುತ್ತಾ ಇದ್ದೀರ ಅಷ್ಟೇನೇನೆ. ನಮಗೆ ಜ್ಞಾನ ಬೇಕಿಲ್ಲ. ಆ ಜ್ಞಾನವನ್ನ ಸರಿಯಾದಂಥ ರೀತಿಯಲ್ಲಿ ನಮ್ಮ ಪೂರ್ವಿಕರು ಕೊಟ್ಟಿರ್ತಕ್ಕಂಥ ಬೇಸ್ಮೆಂಟ್ ಏನಿದೆ, ತಳಪಾಯ ಏನಿದೆ, ಅದನ್ನ ಸರಿಯಾದ ಸೌಧ ಕಟ್ಕೊಳ್ಳೋಣ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದ.